ಅಣ್ಣ ನಮಸ್ತೆ ಅಣ್ಣ, ಏನು ಹೆಸರು ನಿಮ್ದು?
ನಮಸ್ತೆ ಅಣ್ಣ. ಮಂಜುನಾಥ ಅಣ್ಣ.
ಮಂಜುನಾಥ್.
ಹ್ಞೂ, ಕೊರ್ಲಗುಂದಿ ಅಣ್ಣ.
ಯಾವ ಊರಣ್ಣ? ಕೊರಲಗುಂದಿ ಅಣ್ಣ. ಅಣ್ಣ, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಹೊಡೆದಿದ್ರಲ್ಲ ಅಣ್ಣ, ಇದು ಹೊಡ್ಲಿಕ್ಕಿಂತ ಮೊದಲು ನಿಮ್ಗೆ ಏನು ಪ್ರಾಬ್ಲಮ್ ಇತ್ತಣ್ಣ ಹೊಲದಲ್ಲಿ?
ಹ್ಞೂ, ಹೊಡ್ಲಿಕ್ಕಿಂತ ಮೊದಲು ಮೈಡ್ಸಿತ್ತಣ್ಣ, ಹ್ಞೂ ಮೈಡ್ಸಿತ್ತಣ್ಣ.
ಬಯಸಿದ್ವಾ?
ಹೊಲ ಸ್ವಲ್ಪ ಕೆಂಪು ಥರ ಕಣ್ಣ ಕಣ್ಣ ಪೋಷಣ ಕಡಿತಿ.
ಹಾಂ
ಇದು ಸ್ವಲ್ಪ ಹೊಡೆದ ಸುತ್ತಿ ಕೇಳಿ ಆನ ತಂದು ಹೊಡೆದಿದ್ದಣ್ಣ.
ಹ್ಞೂ ಅಂದ್ರೆ ಗ್ರೋತ್ ಇತ್ತಣ್ಣ ಫಸ್ಟು?
ಹೊಡೆದಲದ್ದ ಗ್ರೋತ್ ಕಡಿಮೆ ಇತ್ತಣ್ಣ.
ಹಾಂ ಹಾಂ
ಹ್ಞೂ, ಗ್ರೋತ್ ಕಡಿಮೆ ಇತ್ತು. ನಾನು ಸ್ವಲ್ಪ ಇದು ಹೊಡೆದ ಮೇಲೆ ಸ್ವಲ್ಪ ಗ್ರೋತು ಸ್ವಲ್ಪ ಬಗಲ ಬಗಲಾಗ ಸ್ವಲ್ಪ ಕೊಂಗಿಗಳು ಥರ ಸ್ವಲ್ಪ ಮುದುರು ಬಂತು, ಚಿಗುರು ಬಂತಣ್ಣ, ಬೇಸಾಯ ಆಯ್ತಣ್ಣ.
ಹಾಂ ಹಾಂ ಬೇಷ ಆಯ್ತಾ ಅಣ್ಣ?
ಇವಾಗ
ಹಾಂ, ಇವಾಗ ಇದು ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಸ್ಪ್ರೇ ಮಾಡಿ ಅಂದರೆ ಮದ್ದು, ಈ ಮದ್ದು ಹೊಡೆದು ಎಷ್ಟು ದಿನ ಆಯ್ತಣ್ಣ?
ಇವತ್ತು ಎಂಟು ದಿನ ಆಯ್ತಣ್ಣ.
ಇವತ್ತಿಗೆ ಎಂಟು ದಿನ.
ಹ್ಞೂ,
ಎಂಟು ದಿನ ಅಂದರೆ ಮೈಟ್ಸ್ ಎಲ್ಲ ಕಂಟ್ರೋಲ್ ಆಗೈತೆ ಅಣ್ಣ ನಿಮಗೆ?
ನಿನ್ನೆಲ್ಲಿದ್ದರೆ ನೀನು ರಿಸಲ್ಟ್ ತೋರಿಸ್ಬಿಡ್ತಣ್ಣ ಇದು.
ರಿಸಲ್ಟ್ ಐತೆ ಅಣ್ಣ.
ಹಾಂ, ನಿನ್ನೆಲ್ಲಿದ್ದರೆ ರಿಸಲ್ಟ್ ತೋರಿಸ್ಬಿಡತ್ತೆ ನನಗೆ.
ಮುದುರು ಕ್ಲೀನ್ ಆಗೈತೆ,
ಮುದುರು ಕಿಲ್ಲ ಆಯ್ತಣ್ಣ, ಸ್ವಲ್ಪ ಹೊಲ್ದಾಗ ಬಂದು ಸ್ವಲ್ಪ ಸಮಾಧಾನ ಆಯ್ತಣ್ಣ.
ಬೇಸೈತೆ ನೋಡಿ.
ಹ್ಞೂ, ಹೊಲ ಬೇಸತ್ತಣ್ಣ. ಇವಾಗ
ಇವತ್ತಿಗೆ ಎಂಟು ದಿನ ಆಗಿದೆ ಹೊಡೆದು ಇವರು
ಹ್ಞೂ, ಈಗ ಗಿಡ ಕೊಂಗಿ ಸುತ್ತ ಹಿಂಗೆ ಬಡ್ಕೊಂಡ್ರೆ ಫೋನಿಗೆ ಬೂತದ್ದು.
ಬೀಳ್ತಿದ್ವಲ್ಲ, ಎರಡು ಎಲ್ಲ ಮೈಟ್ಸು ಥ್ರಿಪ್ಸ್ ಎಲ್ಲ ಕಂಟ್ರೋಲ್ ಆಗಿದಾವೆ.
ಹ್ಞೂ ಹ್ಞೂ
ಈ ಮುದುರು ಕ್ಲೀನಾಗಿ ಎಲ್ಲ ನೀಟಾಗಿ ಗ್ರೋತನ್ನು ಬಂದಿದೆ.
ಹ್ಞೂ ಹ್ಞೂ
ಬ್ರಾಂಚಸ್ ನೋಡಿ ಪಕ್ಕ ಪಕ್ಕದಲ್ಲೇ ಬಂದಿದೆ. ಹ್ಞೂ ಅಣ್ಣ, ಹುಳ ಗಿಳ ಏನಾನ
ಅಲ್ಲ, ನಮ್ಮ ಹೊಲ್ದಾಗ ಹುಳ ಪಳ ಸುತ್ತಾಗಿಲ್ಲ ಅಣ್ಣ. ಹುಳ ಸುತ್ತ ಕಂಟ್ರೋಲ್ ಕಾಣಿಸ್ತದೆ, ಕಂಟ್ರೋಲ್ ಕಾಣಿಸ್ತದೆ ಅಣ್ಣ.
ಎಲ್ಲ ಕಂಟ್ರೋಲ್ ಆಗೈತೆ
ನಮಗೆ ಇದು ಹೊಡೆದಲ್ಲಿದ್ದಾಗ ಸ್ವಲ್ಪ ಒಂದು ದಾರ ದೊಡ್ಡ ಗುಣ ಕಾಣಿಸ್ತದೆ ಅಣ್ಣ. ಇಲ್ಲ ಹೊಲ್ದ ಬಲ ತಂದು ಯಾ ಏನು ಹೊಡಿದ್ಯಪ್ಪ ಅಂತ ಒಂದು ಇಬ್ಬರು ಕೇಳಿದ್ರು.
ಅಲ್ಲ ಅಣ್ಣ, ನೀವು ಈ ಮೈಟ್ಸಿಗೆ ತ್ರಿಪ್ಸಿಗೆ ತೊಂದರೆಗೆ ಒಳಗಾದಂಥ ರೈತರಿಗೆ ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಹೊಡ್ರಿ ಅಂತ ನೀವು ರೆಕಮೆಂಡ್ ಮಾಡ್ತೀರಾ ಬೇರೆ ರೈತರಿಗೆ ಹಂಗಾರೆ?
ಹಾಂ, ಮಾಡೋಕಾಗ್ತಣ್ಣ. ಹೊಲ ಗುಣ ಆಯ್ತಂದ್ರೆ ಅವ್ರಿಗೆ ಜೊತೆ ಹೇಳ್ಬೇಕಾಗ್ತದಲ್ಲ.
ಅಲ್ಲ? ಹಾಂ, ರೈಟ್.
ನಾವಾಗ ನಮ್ಮ ಹೊಲ ಗುಣ ಆದ್ರಂತ ಮಾತ್ರ ಇನ್ನೊಬ್ರು ಹೇಳಕ್ಕೆ ಬರುತ್ತೆ.
ಈಗ ನಮ್ಮದು ಬೇಸಿದ್ರೆ ಬೆಳೆ ಎಲ್ಲರದು ಬೇಸಿ, ಇನ್ನೊಬ್ರದ್ದು ಬೇಸಿರ್ಬೇಕು ಅಣ್ಣ.
ಹಾಂ ಹಾಂ, ಮತ್ತು
ನೀವು ಹಂಗಾರೆ ಈ ಬ್ಲಾಕ್ ಮಾಂಬಾ ಸ್ಪ್ರೇ ಮಾಡ್ರಿ ಅಂತ ರೈತರಿಗೆ ಹೇಳ್ತೀರ ಹಂಗಾರೆ ಧಾರಾಳವಾಗಿ?
ಹೇಳ್ಬೇಕಣ್ಣ, ಹೇಳಬೇಕು.
ಹಾಂ ಹ್ಞೂ
ಹೇಳಿದ್ರೆ ನಡೆಯೋದಿಲ್ಲ ನಾವು ನಮ್ಮ ಕೆಲಸ ಫೋನಿಗೆ ಪಡ್ಕೊಂಡು ಅಷ್ಟು ಫೋನಿಗೆ ಬೂತದ್ದು ನನಗೆ.
ಅಲ್ಲ, ಈಗ ಎಂಟು ದಿನ ಆಗೈತೆ ಅಂದ್ರಲ್ಲ ಅಣ್ಣ, ಇದಕ್ಕೆ ಸೆಂಟ್ರ್ನಾಗ ಏನಾರು ಮತ್ತೆ ಮದ್ದು ಹೊಡೆದಿರ?
ಸ್ವಲ್ಪ ಫೋನಿಗೆ ಪಡ್ಕೊಂಡ್ರೆ ಬಿಳುವಲ್ವು. ಏನು ಹೊಡಿದಿಲ್ಲ ಹೊಡಿದಿಲ್ಲ ಹೊಡಿದಿಲ್ಲ.
ಹೊಡೆದಿಲ್ಲಲ್ಲ?
ಮತ್ತು ಇವತ್ತು ಹೊಡಿಬೇಕಾಯ್ತಣ್ಣ, ಹೊಡಲಿಲ್ಲ.
ಹ್ಞೂ ಹ್ಞೂ ಆಯ್ತು ಅಣ್ಣ ಹಂಗಾರೆ.
ಹ್ಞೂ, ನಾನು ಹೊಡ್ಯಾನ ಸುಮ್ಮನೆ ಅದು.
ಈಗ ಅಂದರೆ ನೀವು ಈಗ ಇಷ್ಟು ಈಗ ಭಾಳ ವರ್ಷದಿಂದ ಮೆಣಸಿನ್ಕಾಯಿ ಬೆಳೆ ಇಡ್ತಿದ್ದೀರಲ್ಲ ಅಣ್ಣ, ಇದಕ್ಕಿಂತ ಮೊದಲು ಈ ಮೈಟ್ಸಿಗೆ ತ್ರಿಪ್ಸಿಗೆ ಇದಕ್ಕೆ ಇಷ್ಟು ವರ್ಕು ರಿಸಲ್ಟು ಚೆನ್ನಾಗಿರೋಂಥ ಮದ್ದು ನೀವು ಯಾವತ್ತಾದ್ರೂ ನೋಡಿದ್ರಾ ಹಿಂದೆ?
ಹಾಂ, ಇಲ್ಲ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಣ್ಣ ನನಗೆ. ಹಾಂ, ಚೆನ್ನಾಗಿ ಕಾಣಿಸ್ತದೆ ಅದು.
ಚೆನ್ನಾಗೈತಲ್ಲ? ಹ್ಞೂ ಸರಿ ಆಯ್ತು ಅಣ್ಣ ಹಂಗಾರೆ, ನಮಸ್ತೆ.
ಹಾಂ ಹ್ಞೂ, ನಮಸ್ತೆ ಅಣ್ಣ.
ಹಾಂ, ನಮಸ್ತೆ.
ಯಾವ ರೈತ್ರಿಗೆ ಮಾಡ ಹೇಳಂತ ತಗೋಣ.
ಹ್ಞೂ.
ಹ್ಞೂ.